ಕಿನ್ನಿಮೂಲ್ಕಿಯ ಕನ್ನರ್ಪಾಡಿ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಯಿಂದ 20ನೇ ವರ್ಷದ ಗಣೇಶೋತ್ಸವ ಆಗಸ್ಟ್ 25ರಿಂದ ಸೆಪ್ಟೆಂಬರ್ 7ರವರೆಗೆ 14 ದಿನಗಳ ಕಾಲ ಅತ್ಯಂತ ವೈವಿಧ್ಯಮಯ ಮತ್ತು ವೈಭವದಿಂದ ಆಚರಿಸಲಾಗುವುದು ಎಂದು ಸಮಿತಿಯ ಅಧ್ಯಕ್ಷ ಕೆ. ಕೃಷ್ಣಮೂರ್ತಿ ಆಚಾರ್ಯ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಜೋಡುಕಟ್ಟೆಯಿಂದ ಗಣಪತಿ ಮೈದಾನದವರೆಗೆ ಭಕ್ತರ ಭವ್ಯ ಮೆರವಣಿಗೆಯೊಂದಿಗೆ ಈ ಬಾರಿ ಗಣೇಶೋತ್ಸವ ಆರಂಭವಾಗಲಿದೆ. ಗಣೇಶೋತ್ಸವವನ್ನು ರಾಜ್ಯದ ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟಿಸಲಿದ್ದಾರೆ. ನಾಡೋಜ ಡಿ ಶಂಕರ್ ಸಭಾಧ್ಯಕ್ಷತೆ ವಹಿಸಲಿದ್ದು, ಸ್ಪೀಕರ್ ಯುಟಿ ಖಾದರ್ ಮ್ಯೂಸಿಯಂ ಉದ್ಘಾಟಿಸಲಿದ್ದು, ಅನೇಕ ಗಣ್ಯರು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜಯಕರ್ ಶೇರಿಗಾರ್ ಕನ್ನರ್ಪಾಡಿ, ಕಾರ್ಯದರ್ಶಿಗಳಾದ ನವೀನ್ ಶೆಟ್ಟಿ ಒಡ್ಡಾಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಗೆ ನಮ್ಮ ಅಜ್ಜ ಮೋಹನ್ ರಾವ್ ದಿವಂಗತರು, ಇಂದು ನಮ್ಮೊಂದಿಗಿಲ್ಲ. ಅವರು ಹಾಕಿಕೊಟ್ಟಂಥ ಒಂದು ಈ ಕಾಯಕ ಗಣೇಶನ ವಿಗ್ರಹದ ರಚನೆ 94 ವರ್ಷದಿಂದ ಈ ಮನೆಯಲ್ಲಿ ನಾವು ಮಾಡ್ತಾನೆ ಬಂದಿದ್ದೇವೆ. ನಮ್ಮ ಅಜ್ಜ ಅವರಲ್ಲಿ ಒಂದು ಕೆಲವು ಕಟ್ಟುಪಾಡಿತ್ತು, ಮಾರ್ಗಸೂಚಿ ಇತ್ತು. ಅದು ಇಂದಿಗೂ ನಾವು ಅದನ್ನು ಅನುಷ್ಠಾನ ಮಾಡ್ತಾನೆ ಬಂದಿದ್ದೇವೆ. 94 ವರ್ಷ ಅಂತ ಹೇಳಿದರೆ ನಮಗದು ದೊಡ್ಡ ಸವಾಲು. ಯಾಕಂತ ಹೇಳಿದರೆ ಗಣಪತಿ ವಿಗ್ರಹ ಮಾಡೋದು ಹೇಳಿದರೆ ನಮ್ಮ ದೈಹಿಕ ಸ್ಥಿತಿ, ಮಾನಸಿಕ ಸ್ಥಿತಿ ಎಲ್ಲ ಸಿದ್ಧತೆ ನಮ್ಮಲ್ಲಿ ಇರಬೇಕಾಗಿದೆ. ಆದರೂ ಇದು ದೇವತಾ ಕಾರ್ಯ. ಯಾಕಂತ ಹೇಳಿದರೆ ಸ್ವತಂತ್ರ ಪೂರ್ವದಲ್ಲಿ ಬಾಲಗಂಗಾಧರ ತಿಲಕರು ನಮ್ಮ ರಾಷ್ಟ್ರಕ್ಕೆ ಕೊಟ್ಟಂಥ ಒಂದು ಸಂದೇಶ, ಎಲ್ಲರಲ್ಲೂ ಐಕ್ಯತೆ ಬೇಕು, ಸೌಮ್ಯತೆ ಬೇಕು, ಒಂದು ಅಂತ ಹೇಳಿದ್ರೆ ಪರಸ್ಪರ ಪ್ರೀತಿ ಬಾಂಧವ್ಯ ಇರಬೇಕು ಅಂತ ಎಲ್ಲ ಒಟ್ಟಾಗಿ ಸೇರಿ ಮಾಡಿದಾಗ ಒಂದು ಒಳ್ಳೆ ನಮ್ಮಲ್ಲಿ ಸ್ನೇಹತ್ವ, ಆತ್ಮೀಯತೆ, ಬಾಂಧವ್ಯ ಉಳಿತದೆ.
ನಮ್ಮ ತಂದೆಯವರು 94 ವರ್ಷದ ಹಿಂದೆ ತಂದೆಯವರು ಬಾಂಬೆಯಲ್ಲಿ ಮಾಡ್ತಾ ಇದ್ದರಂತೆ, ಅಲ್ಲಿ ಕಲ್ತಿದ್ದಾರೆ. ಆಮೇಲೆ ಇಲ್ಲಿ 94 ವರ್ಷ ಇಲ್ಲಿ ಹಿಂದೆ ಬಂದು mangalore ಇಗೆ ಬಂದು ಇಲ್ಲಿ ಗಣಪತಿ ಯಾರು ಹೇಳಿದ್ರಂತೆ, ನೀವೊಂದು ಗಣಪತಿ ಮಾಡಿ ಅಂತ. ಹಾಗಾಗಿ ಶುರು ಮಾಡಿದ್ರು. ನಮ್ಮ ಒಂದು ವಿಠ್ಠಪ್ರಭುಗಳಂತಿದ್ದ ಅವರ ಗಣಪತಿಯನ್ನು ಫಸ್ಟ್ ಶುರು ಮಾಡಿದ್ದಾರೆ. ಆ ನಂತರ ಎಲ್ಲರೂ ಬಂದು ಸಂಘನಿಕೇತ ಎಲ್ಲರೂ ಬಂದು ಮಾಡಿ ಮಾಡ್ರೆ ನೀವು ಮಾಡಿ ಮಾಡಿ ಅಂತೇಳಿ. ಅದು ತಂದೆಯವರು 88ರಲ್ಲಿ ತೀರೋದ್ರು. ಅವರ ನಂತರ ಅವರ ನಾನು ಅವರಿರೋ ಮಾಡ್ತಾಯಿದ್ದೆ, ನಾನು ಅದನ್ನು ಮಾಡಿ ಮುಂದುವರ್ಸ್ತಾ ಇದ್ದೇನೆ. ನನ್ನೊಂದಿಗೆ ನನ್ನ ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳೆಲ್ಲ ಸೇರಿಕೊಂಡು ಮಾಡಿ. ಇದು ನಮ್ಮ ಒಬ್ಬನಿಂದ ಆಗುವ ಕಾರ್ಯಕ್ರಮ ಅಲ್ಲ. ಅಂದರೆ ಫಿನಿಶಿಂಗ್ ನಾನೇ ಮಾಡ್ತೇನೆ, ಬೇರೆಯವರಿಗೆ ಯಾಕೆ ಗೊತ್ತಿಲ್ಲ. ಮಾಡಲಿಕ್ಕೆ ಕಲಿತಿದ್ದಾರೆ. ಅದು ಕಲ್ತಲ್ಲ, ಅವರು ಸ್ವಂತ ಬುದ್ಧಿಯಲ್ಲಿ ಬರಬೇಕು, ಮಾಡಿ ನೋಡಿ ನೋಡಿ ಮಾಡುವಾಗೆ ಆಗಬೇಕು. ಆ ರೀತಿ ಕ್ಲಾಸ್ ಅಂತಿಲ್ಲ ಇದಕ್ಕೆಲ್ಲ. ಗಣಪತಿ ಮಾಡೋದು ಕಲಿಯೋದಕ್ಕೆಲ್ಲ ಆರ್ಟ್ ಕ್ಲಾಸ್ ಅಂತ ನಮ್ಮ ಮನೆಯಲ್ಲಿಲ್ಲ. ಯಾಕೆ ನಮ್ಮ ಕುಟುಂಬದವರು ಅವ್ರು ಬಂದು ನೋಡ್ತಾರೆ, ಮಾಡ್ತಾರೆ.